ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ನಾನು ಪಟ್ಟು ಪ್ರತಿದಿನಲೂ ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳ ಬಗ್ಗೆ ಒಂದೊಂದೇ ರಾಜ್ಯದ ಬಗ್ಗೆ ಇನ್ಫಾರ್ಮೇಷನನ್ನು ಕೊಟ್ಕೊತ ಹೋಗುತ್ತೇನೆ ಸ್ನೇಹಿತರೆ. ಇವತ್ತು ಗುಜರಾತ್ ಬಗ್ಗೆ ನೋಡ್ಕೊತ ಹೋಗೋಣ ಸ್ನೇಹಿತರೆ. ಮೊದಲನೇ ಬಂದುಬಿಟ್ಟು ಗುಜರಾತ್ ರಾಜ್ಯದ ರಾಜಧಾನಿ ಗಾಂಧಿನಗರ. ಮೊದಲ ರಾಜಧಾನಿ ಅಹಮದಾಬಾದ್ ಆಗಿತ್ತು ಸ್ನೇಹಿತರೆ. ಭಾರತದ ಮ್ಯಾಜಿಸ್ಟರ್ ಅಂತಂದು ಅಹಮದಾಬಾದನ್ನು ಕರೀತಾರೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇರ್ತಕ್ಕಂಥದ್ದು ಭಾರತದ ಮ್ಯಾಜಿಸ್ಟರ್ ಅಂತಂದು ಮುಂಬೈ ಮೊದಲಾಗೆ ಕರಿತಿದ್ದರು, ಇವಾಗ ಅಹಮದಾಬಾದ್ ಆಗಿದೆ ಸ್ನೇಹಿತರೆ. ಗುಜರಾತ್ ರಾಜ್ಯದ ನೃತ್ಯಗಳು ಸ್ನೇಹಿತರೆ, ಗಾಬ್ರಾ ಅಥವಾ ಗಾರ್ಬಾ, ದಾಂಡಿಯಾ, ಬಾವಿ ಅಂತಂದು ಸ್ನೇಹಿತರೆ. ಗುಜರಾತ್ ಗುಜರಾತ್ ರಾಜ್ಯದ ವಿಧಾನಸಭಾ ಸ್ಥಾನಗಳು ನೂರ ಎಂಬತ್ತೆರಡು ಇದ್ದಾವೆ ಸ್ನೇಹಿತರೆ. ಗುಜರಾತ್ ರಾಜ್ಯದಲ್ಲಿ ವಿಧಾನ ಪರಿಷತ್ ಇಲ್ಲ ಸ್ನೇಹಿತರೆ. ಅಲ್ಲಿ ಗುಜರಾತ್ ಹದಿನೈದನೇ ರಾಜ್ಯವಾಗಿ ರಚನೆಯಾದ ವರ್ಷ ಹತ್ತೊಂಬತ್ತು ನೂರ ಅರವತ್ತು ಮೇ ಒಂದು. ಬಾಂಬೆ ಪ್ರಾಂತವು ಗುಜರಾತ್ ಮತ್ತು ಮಹಾರಾಷ್ಟ್ರವಾಗಿ ವಿಭಜನೆ ಆಗಿತ್ತು ಸ್ನೇಹಿತರೆ. ಗುಜರಾತಿನ ತೋಲ್ ವನ್ಯಜೀವಿ ಧಾಮ ಮತ್ತು ವದ್ವಾನ ಜೌಗು ಪ್ರದೇಶಗಳನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಮ್ಸಾರ್ ಜೌಗು ತಾಣಗಳ ಪಟ್ಟಿಗೆ ಸೇರಿಸಲಾಗಿದೆ ಸ್ನೇಹಿತರೆ. ಭಾರತ ಕ್ರಿಕೆಟ್ ತಂಡವು ತನ್ನ ಒಂದು ಸಾವಿರನೇ ಏಕದಿನ ಪಂದ್ಯವನ್ನು ವೆಸ್ಟ್ ಇಂಡೀಸ್ ತಂಡದ ವಿರುದ್ಧ ಗುಜರಾತಿನ ಅಹಮದಾಬಾದ್ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಆಡಿತ್ತು ಸ್ನೇಹಿತರೆ. ಎರಡು ಸಾವಿರದ ಹದಿನೇಳರಲ್ಲಿ ಗುಜರಾತ್ ರಾಜ್ಯದ ಅಹಮದಾಬಾದ್ ನಗರವು ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ ಸ್ನೇಹಿತರೆ. ಅಹಮದಾಬಾದ್ ನಗರವು ವಿಶ್ವ ಪರಂಪರೆಗೆ ಸೇರಿದ ಭಾರತದ ಮೊದಲ ನಗರವಾಗಿದೆ. ಭಾರತದ ಮೊದಲ ಜಲ ವಿಮಾನ ಸೇವೆ ಗುಜರಾತಿನ ಸಬರಮತಿ ರಿವರ್ನ ಫ್ರಂಟ್ನಿಂದ ಕೇವಾಡಿಯ ನಡುವೆ ಸ್ಥಾಪಿಸಲಾಗಿದೆ. ಗುಜರಾತ್ ರಾಜ್ಯದ ರಾಣಿ ಕಿ ಬಾವಿ ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ಗುಜರಾತ್ ರಾಜ್ಯದ ರಾಜಧಾನಿ ಗಾಂಧಿನಗರದಲ್ಲಿ ಅಂತಾರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರವನ್ನು ಸ್ಥಾಪಿಸಲಾಗಿದೆ ಸ್ನೇಹಿತರೆ. ಅಂದರೆ International Stock Exchange India I N X ಅನ್ನು ಇಲ್ಲಿ ಸ್ಥಾಪಿಸಲಾಗಿದೆ. ಇದು ಜಗತ್ತಿನ ಅತಿ ವೇಗವಾಗಿ ಕಾರ್ಯನಿರ್ವಹಿಸುತ್ತಿರುವ ಸ್ಟಾಕ್ ಎಕ್ಸ್ಚೇಂಜ್ ಆಗಿದೆ ಸ್ನೇಹಿತರೆ. ಭಾರತದಲ್ಲಿ ಅತಿ ಹೆಚ್ಚು ಕರಾವಳಿ ತೀರ ಹೊಂದಿರುವ ರಾಜ್ಯ ಗುಜರಾತ್ ರಾಜ್ಯ ಸ್ನೇಹಿತರೆ. ಗುಜರಾತ್ ರಾಜ್ಯವು ಹದಿನಾರು ನೂರು ಕಿಲೋಮೀಟರ್ ಕರಾವಳಿ ತೀರ ಹೊಂದಿದೆ. ಕಾಂಡ್ಲಾ ಬಂದರು, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಬಂದರು ಇರುವುದು ಗುಜರಾತ್ನಲ್ಲಿ, ಇದನ್ನು ಕರೀತಾರೆ ಸ್ನೇಹಿತರೆ. ಗುಜರಾತಿನ ಕಾಚ್ ಜಿಲ್ಲೆಯಲ್ಲಿರುವ ಕಾಂಡ್ಲಾ ಬಂದರು, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಬಂದರು ಬಂದರನ್ನು ಹೊಸ ಸಹಸ್ರಮಾನದ ಬಂದರು, ಉಬ್ಬರವಿಳಿತದ ಬಂದರು, ಮ ಪೆಟ್ರೋಲಿಯಂ ಬಂದರು ಎಂದು ಕರೆಯಲಾಗುತ್ತದೆ. ಈ ಬಂದರಿನಿಂದ ಸೌದಿ ಅರೇಬಿಯಾಕ್ಕೆ ಬಾಸುಮತಿ ಅಕ್ಕಿ ರಫ್ತಾಗುತ್ತದೆ.
ಲೋಥಲ್ ಬಂದರು ಇದು ಸಿಂಧು ನಾಗರಿಕತೆ ಕಾಲಕ್ಕೆ ಸಂಬಂಧಿಸಿದೆ ಸ್ನೇಹಿತರೆ. ಲೋಥಲ್ ಬಂದರು ಪ್ರಪಂಚದ ಮೊದಲ ಬಂದರು ಎಂದು ಪ್ರಸಿದ್ಧಿಯಾಗಿದೆ. ಅಲಂಗ್ ಬಂದರು ಇದು ಪ್ರಪಂಚದ ಅತಿ ದೊಡ್ಡ ಹಡಗು ಒಡೆಯುವ ಬಂದರು. ಸಾವಿರದ ಇಪ್ಪತ್ತಾರರಲ್ಲಿ ಗಜನಿ ಮಹಮ್ಮದ್ ಹದಿನಾರನೇ ದಾಳಿಯನ್ನು ಗುಜರಾತ್ ರಾಜ್ಯದಲ್ಲಿರುವ ಸೋಮನಾಥ ದೇವಾಲಯದ ಮೇಲೆ ಮಾಡಿದನು. ಗಜನಿ ಮಹಮ್ಮದ್ ಗುಜರಾತಿನ ಸೋಮನಾಥ ದೇವಾಲಯದ ಮೇಲೆ ದಂಡಿ ನಡೆಸಿದ ದಾಳಿಯನ್ನು ಗುಜರಾತಿನ ಅನಿಲವಾಡದ ಸೋಲಂಕಿ ದೊರೆ ಒಂದನೇ ಭೀಮದೇವನು ತಡೆದು ಸೋತನು ಸ್ನೇಹಿತರೆ. ಕ್ರಿಸ್ತ ಕ್ರಿಸ್ತಶಕ ಹನ್ನೊಂದು ನೂರ ಎಪ್ಪತ್ತೆಂಟರಲ್ಲಿ ಗುಜರಾತಿನ ಅನಿಲವಾಡದ ಸೋಲಂಕಿ ದೊರೆ ಏಳನೇ ಭೀಮದೇವ ಮತ್ತು ಆತನ ಹೆಂಡತಿ ನಾಯಕಿ ದೇವಿಯರು ಮಹಮ್ಮದ್ ಗೌರಿಯನ್ನು ಸೋಲಿಸಿದ್ದರು. ಸೋಮನಾಥ ದೇವಾಲಯವನ್ನು ಸೋಲಂಕಿ ದೊರೆಗಳು ಕಟ್ಟಿಸಿದ್ದಾರೆ ಸ್ನೇಹಿತರೆ. ಇದೇ ಸೋಮನಾಥ ದೇವಾಲಯ. ಗುಜರಾತ್ ರಾಜ್ಯದ ಕಾಚ್ ಜಿಲ್ಲೆಯಲ್ಲಿ ಧೋಲಾವೀರ್ ಎಂಬ ಬಂದರು ಇದೆ ಸ್ನೇಹಿತರೆ. ಗುಜರಾತ್ ರಾಜ್ಯದಲ್ಲಿರುವ ಜೂನಾಗಢ ಕಲ್ಲಿನ ಶಾಸನ ಅಥವಾ ಗಿರ್ನಾರ್ ಶಾಸನವು ಭಾರತದ ಪ್ರಥಮ ಸಂಸ್ಕೃತ ಶಾಸನವಾಗಿದೆ. ಈ ಶಾಸನವು ಶಾಕರ ದೊರೆ ರುದ್ರದಮನ್ ದಮನಿಗೆ ಸಂಬಂಧಿಸಿದೆ ಸ್ನೇಹಿತರೆ. ಗುಜರಾತ್ ರಾಜ್ಯದ ಅಂಕಲೇಶ್ವರ ಎಂಬ ಸ್ಥಳದಲ್ಲಿ ಪೆಟ್ರೋಲಿಯಂ ಶುದ್ಧೀಕರಣ ಘಟಕವಿದೆ. ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಗುಜರಾತ್ ರಾಜ್ಯದ ಪೋರ್ಬಂದರ್ ಎಂಬ ಸ್ಥಳದಲ್ಲಿ ಮಹಾತ್ಮ ಗಾಂಧೀಜಿಯವರು ಜನಿಸಿದರು ಸ್ನೇಹಿತರೆ. ಗುಜರಾತ್ ರಾಜ್ಯದ ಅಹಮದಾಬಾದ್ ಎಂಬ ಸ್ಥಳದಲ್ಲಿ ಗಾಂಧೀಜಿಯ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ನಿರ್ಮಿಸಿದ ಸಬರಮತಿ ಆಶ್ರಮ ಇದೆ ಸ್ನೇಹಿತರೆ. ಗುಜರಾತ್ ರಾಜ್ಯದ ಗಿರ್ ರಾಷ್ಟ್ರೀಯ ಉದ್ಯಾನವನವು ಸಿಂಹಗಳಿಗೆ ಹೆಸರುವಾಸಿಯಾಗಿದೆ ಸ್ನೇಹಿತರೆ. ಗುಜರಾತ್ ರಾಜ್ಯದಲ್ಲಿ ನರ್ಮದಾ ನದಿಗೆ ಅಡ್ಡಲಾಗಿ ಸರ್ದಾರ್ ಸರೋವರ ಡ್ಯಾಮ್ ನಿರ್ಮಿಸಲಾಗಿದೆ. ಪ್ರಸ್ತುತ ಭಾರತದಲ್ಲಿ ಅತಿ ಹೆಚ್ಚು ಹತ್ತಿ ಬೆಳೆಯುವ ರಾಜ್ಯ ಗುಜರಾತ್, ಎರಡು ಸಾವಿರದ ಇಪ್ಪತ್ತೆರಡು ಮೇ ಪ್ರಕಾರ ಸ್ನೇಹಿತರೆ. ಭಾರತದ ಪಶ್ಚಿಮದ ತುತ್ತ ತುದಿಯ ರಾಜ್ಯ ಗುಜರಾತ್ ರಾಜ್ಯವಾಗಿದೆ. ಗುಜರಾತ್ ರಾಜ್ಯದ ಸರ್ ಕ್ರೀಕ್ ಅಥವಾ ರಾನ್ ಆಫ್ ಕಚ್ ಭಾರತದ ಅತಿ ಪಶ್ಚಿಮದ ಭಾಗವಾಗಿದೆ. ಭಾರತದಲ್ಲಿ ಬ್ರಿಟಿಷರು ಮತ್ತು ಫ್ರೆಂಚರು ಪ್ರಾರಂಭಿಸಿದ ಪ್ರಥಮ ವ್ಯಾಪಾರ ಕೇಂದ್ರ ಗುಜರಾತ್ ರಾಜ್ಯದ ಸೂರತ್. ಸೂರತ್ ರಾಜ್ಯದ ವ್ಯಾಪಾರಗಳಿಗೆ ಪ್ರಸಿದ್ಧಿಯಾಗಿದೆ ಸ್ನೇಹಿತರೆ. ಡೈಮಂಡ್ ಸಿಟಿ ಅಂತ ಸೂರತ್ನ ಕರೀತಾರೆ ಸ್ನೇಹಿತರೆ. ಸೂರತ್ ತಪತಿ ನದಿ ದಂಡೆಯ ಮೇಲಿದೆ. ಭಾರತದಲ್ಲಿ ಮಹಾತ್ಮ ಗಾಂಧೀಜಿ ಮೊದಲ ಉಪವಾಸ ಸತ್ಯಾಗ್ರಹವನ್ನು ಗುಜರಾತ್ ರಾಜ್ಯದ ಅಹಮದಾಬಾದ್ ಎಂಬ ಸ್ಥಳದಲ್ಲಿ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಹತ್ತಿಗಿರಣಿ ಕಾರ್ಮಿಕರ ಸಮಸ್ಯೆ ನಿರ್ವಹಿಸಲು ಮಾಡಿದರು. ಆಹ್ವಾನ ನೀಡಿದವರು ಸ್ನೇಹಿತರೆ ಅನಸೂಯ ಬೇನ್ ಮತ್ತು ಅಂಬಾಲಾಲ್ ಸಾರಾಭಾಯಿ ಅಂತಂದು. ಮಹಾತ್ಮ ಗಾಂಧೀಜಿಯವರು ನಡೆಸಿದ ಕೇಂದ್ರ ಸತ್ಯಾಗ್ರಹ ನಡೆಸಿದ ವರ್ಷ ಹತ್ತೊಂಬತ್ತು ನೂರ ಹದಿನೆಂಟು. ಕೇಂದ್ರ ಸತ್ಯಾಗ್ರಹ ರೈತರಿಗೆ ಸಂಬಂಧಿಸಿದ ಸ್ನೇಹಿತರೆ. ಕೇಂದ್ರ ಎಂಬ ಸ್ಥಳ ಇರುವುದು ಗುಜರಾತ್. ಗುಜರಾತ್ ರಾಜ್ಯದ ಸೂರತ್ ಎಂಬಲ್ಲಿ ಕಕ್ರಪಾರ್ ಅಣು ವಿದ್ಯುತ್ ಸ್ಥಾವರ ಇದೆ ಸ್ನೇಹಿತರೆ, ಇಂಪಾರ್ಟೆಂಟು. ಗುಜರಾತ್ ರಾಜ್ಯದಲ್ಲಿ ತಪತಿ ನದಿಗೆ ಕಕ್ರಪಾರ್ ಡ್ಯಾಮ್ ಇದೆ ಸ್ನೇಹಿತರೆ. ವಿಶ್ವದ ಅತಿ ದೊಡ್ಡ ಉಪ್ಪಿನ ಮರುಭೂಮಿ ರಾನ್ ಆಫ್ ಕಚ್ ಇರುವುದು ಗುಜರಾತ್ ರಾಜ್ಯದಲ್ಲಿ. ಗುಜರಾತ್ ರಾಜ್ಯದ ಸೂರತ್ ಎಂಬ ಎಂಬಲ್ಲಿ ಹತ್ತೊಂಬತ್ತು ನೂರ ಏಳರಲ್ಲಿ ರಾಸ್ ಬಿಹಾರಿ ಘೋಷ್ರವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆಯಿತು ಸ್ನೇಹಿತರೆ. ಈ ಅಧಿವೇಶನದಲ್ಲಿ ಕಾಂಗ್ರೆಸ್ ಮಂದಗಾಮಿಗಳು ಮತ್ತು ತೀವ್ರಗಾಮಿ ತೀವ್ರಗಾಮಿಗಳಾಗಿ ವಿಭಜನೆ ಆಯಿತು. ಇದನ್ನು ಸೂರತ್ ಒಡಕು ಎನ್ನುವರು ಸ್ನೇಹಿತರೆ ಇತಿಹಾಸದಲ್ಲಿ. ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಗುಜರಾತಿನ ಹರಿಪುರದಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಸುಭಾಷ್ ಚಂದ್ರ ಬೋಸ್ರವರು ವಹಿಸಿದ್ದರು ಸ್ನೇಹಿತರೆ.
ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಗುಜರಾತ್ ರಾಜ್ಯದ ಅಹಮದಾಬಾದಿನಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದ ಚಿತ್ತರಂಜನ್ ದಾಸ್ರವರು ಜೈಲ್ ಜೈಲಿನಲ್ಲೇ ಇದ್ದರು ಸ್ನೇಹಿತರೆ, ಇದು ಇಂಪಾರ್ಟೆಂಟು. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಮಹಾತ್ಮ ಗಾಂಧೀಜಿಯವರು ಗುಜರಾತ್ ರಾಜ್ಯದ ಅಹಮದಾಬಾದಿನ ಸಬರಮತಿ ನದಿ ದಡದಲ್ಲಿ ಸತ್ಯಾಗ್ರಹ ಆಶ್ರಮ ಮತ್ತು ವಾರ್ಧಾ ಬಳಿ ಸೇವಾಗ್ರಾಮ ತೆರೆದರು ಸ್ನೇಹಿತರೆ. ಹತ್ತೊಂಬತ್ತು ನೂರ ಮೂವತ್ತು ಮಾರ್ಚ್ ಹನ್ನೆರಡರಂದು ಮಹಾತ್ಮ ಗಾಂಧೀಜಿಯವರು ಗುಜರಾತಿನ ಸಬರಮತಿ ಆಶ್ರಮದಿಂದ ಎಪ್ಪತ್ತೆಂಟು ಜನರೊಡನೆ ಜಾಥಾ ಆರಂಭಿಸಿ ದಂಡೆಯವರೆಗೆ ದಾಂಡಿಯವರೆಗೆ ದಂಡಿ ಮಾರ್ಚ್, ಉಪ್ಪಿನ ಸತ್ಯಾಗ್ರಹ, ಕಾನೂನು ಭಂಗ ಚಳವಳಿ, ಸಿವಿಲ್ ಡಿಸ್ಒಬಿಡಿಯನ್ಸ್ ಮೂವ್ಮೆಂಟ್ ಅಂತಲೂ ಕರೀತಾರೆ ಸ್ನೇಹಿತರೆ. ಉಪ್ಪಿನ ಸತ್ಯಾಗ್ರಹ ಅಂತ ಸ್ನೇಹಿತರೆ, ಇದು ಹಲವಾರು ಹೆಸರುಗಳಿಂದ ಕರೀತಾರೆ, ಇಂಪಾರ್ಟೆಂಟು. ನೆಕ್ಸ್ಟ್ ಸ್ನೇಹಿತರೆ, ಗುಜರಾತ್ ರಾಜ್ಯದ ಮೊದಲ ಮಹಿಳಾ ಡಿ ಜಿ ಪಿ ಗೀತಾ ಚೌಧರಿ ಸ್ನೇಹಿತರೆ. ಗುಜರಾತ್ ರಾಜ್ಯದ ಗಾಂಧಿನಗರ ಎಂಬಲ್ಲಿ ಎರಡು ಸಾವಿರದ ಎಂಟರಲ್ಲಿ I I ಟಿಯನ್ನು ಸ್ಥಾಪಿಸಲಾಯಿತು ಸ್ನೇಹಿತರೆ. ಗುಜರಾತ್ ರಾಜ್ಯದ ರಾಜ್ಕೋಟ್ ಎಂಬಲ್ಲಿ ವಾಟ್ಸನ್ ವಸ್ತು ಸಂಗ್ರಹಾಲಯವಿದೆ ಸ್ನೇಹಿತರೆ. ಗುಜರಾತ್ ರಾಜ್ಯದಲ್ಲಿ ಪಾಟೇಲ್ ಸಮುದಾಯಕ್ಕೆ ಮೀಸಲಾತಿಗಾಗಿ ಹಾರ್ದಿಕ್ ಪಾಟೇಲ್ ರವರ ನಾಯಕತ್ವದಲ್ಲಿ ಭಾರೀ ಹೋರಾಟ ನಡೆಯಿತು ಸ್ನೇಹಿತರೆ. ಇದು ಗುಜರಾತ್ ರಾಜ್ಯವು ಸಮುದ್ರದ ಉಪ್ಪನ್ನು, ಅಡುಗೆ ಉಪ್ಪು ಬಹುದೊಡ್ಡ ಪ್ರಮಾಣದಲ್ಲಿ ಉತ್ಪಾದಿಸುತ್ತದೆ ಉತ್ಪಾದಿಸುತ್ತದೆ ಸ್ನೇಹಿತರೆ. ಗುಜರಾತ್ ರಾಜ್ಯದ ಗಿರ್ನಾರ್ ನಗರವು ಜೈನ ದೇವಾಲಯದ ನಗರ ಎಂದು ಪ್ರಸಿದ್ಧಿ ಪಡೆದಿದೆ ಸ್ನೇಹಿತರೆ. ಗುಜರಾತ್ ರಾಜ್ಯದ ದ್ವಾರಕ ಎಂಬ ಸ್ಥಳದಲ್ಲಿ ಶಂಕರಾಚಾರ್ಯರು ಸ್ಥಾಪಿಸಿದ ಕಾಳಿಕಾ ಪೀಠವಿದೆ ಸ್ನೇಹಿತರೆ. ಗುಜರಾತ್ ರಾಜ್ಯದಲ್ಲಿ ಎರಡು ಸಾವಿರದ ಎರಡು ಫೆಬ್ರವರಿ ಇಪ್ಪತ್ತೇಳರಂದು ಗೋಧ್ರಾ ರೈಲು ದುರಂತ ನಡೆಯಿತು ಸ್ನೇಹಿತರೆ. ಗುಜರಾತ್ ರಾಜ್ಯದಲ್ಲಿ ಎರಡು ಸಾವಿರದ ಎರಡು ಫೆಬ್ರವರಿ ಇಪ್ಪತ್ತೆಂಟರಂದು ಗುಲ್ಬರ್ಗಾ ಸೊಸೈಟಿ ಹತ್ಯಾಕಾಂಡ ನಡೆಯಿತು ಸ್ನೇಹಿತರೆ. ಗುಜರಾತ್ ರಾಜ್ಯದ ಭುಜ ಎಂಬ ಸ್ಥಳದಲ್ಲಿ ಏಷ್ಯಾದ ಮೊದಲ ಸೌರ ಕೊಳವನ್ನು ನಿರ್ಮಿಸಲಾಗಿದೆ. ಗುಜರಾತ್ ರಾಜ್ಯದ ಹೈಕೋರ್ಟ್ ಅಹಮದಾಬಾದ್ ನಗರದಲ್ಲಿದೆ ಸ್ನೇಹಿತರೆ, ಇಂಪಾರ್ಟೆಂಟು. ಗುಜರಾತ್ ರಾಜ್ಯದ ಸಾನಂದ ಎಂಬ ಪ್ರದೇಶದಲ್ಲಿ ಟಾಟಾ ನ್ಯಾನೋ ತಯಾರಿಕಾ ಘಟಕ ಇದೆ ಸ್ನೇಹಿತರೆ. ಗುಜರಾತ್ ರಾಜ್ಯದ ಅಹಮದಾಬಾದ್ ಎಂಬ ನಗರದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಪೋರ್ಟ್ಸ್ ಎನ್ಕ್ಲೇವ್ ಒಳಗಿನ ಕ್ರಿಕೆಟ್ ಸ್ಟೇಡಿಯಂ ಅನ್ನು ನರೇಂದ್ರ ಮೋದಿ ಕ್ರಿಕೆಟ್ ಸ್ಟೇಡಿಯಂ ಎಂದು ಕೂಡ ಹೆಸರಿಸಿ ಬದಲಿಸ ಬದಲಿಸಲಾಗಿದೆ ಸ್ನೇಹಿತರೆ. ಪ್ರಪಂಚದ ಅತಿ ದೊಡ್ಡ cricket stadium Narendra Modi cricket stadium ಸ್ನೇಹಿತರೆ, ಒಂದು ಲಕ್ಷದ ಮೂವತ್ತೆರಡು ಸಾವಿರ ಸ್ಥಾನಗಳನ್ನು ಹಿಡಿಯುತ್ತದೆ ಸ್ನೇಹಿತರೆ. ಇದು ಕರ್ನಾಟಕದ ಮಾಜಿ ರಾಜ್ಯಪಾಲರಾದ ವಾಜುಭಾಯಿ ವಾಲಾರವರು ಗುಜರಾತ್ ರಾಜ್ಯದವರು ಸ್ನೇಹಿತರೆ. ಸ್ನೇಹಿತರೆ, ಗುಜರಾತ್ ರಾಜ್ಯದಲ್ಲಿರುವ ಸೋಮನಾಥ ದೇವಾಲಯವು ಮೊದಲು ಬಂಗಾರ, ನಂತರ ಬೆಳ್ಳಿ, ನಂತರ ಸೌದೆ, ಕೊನೆಯದಾಗಿ ಕಲ್ಲುಗಳಿಂದ ಕಟ್ಟಲಾಗಿದೆ ಸ್ನೇಹಿತರೆ. ಗುಜರಾತ್ ರಾಜ್ಯದ ಕಾಂಬತ್ ಎಂಬ ಪ್ರದೇಶವು ಗಾಳಿ ಶಕ್ತಿ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ ಸ್ನೇಹಿತರೆ. ಗುಜರಾತ್ ರಾಜ್ಯದ ಭಾವನಗರ ಎಂಬ ಪ್ರದೇಶವು ಉಬ್ಬರವಿಳಿತ ಶಕ್ತಿ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ ಸ್ನೇಹಿತರೆ. ಭಾರತದ ಪ್ರಥಮ ರೈಲ್ವೆ ವಿಶ್ವವಿದ್ಯಾಲಯವನ್ನು ಗುಜರಾತ್ ರಾಜ್ಯದ ವಡೋದರ ನಗರದಲ್ಲಿ ಸ್ಥಾಪಿಸಲಾಗಿದೆ. ಗುಜರಾತ್ ರಾಜ್ಯದ ಮೇಲೆ ಇಪ್ಪತ್ತ್ಮೂರುವರೆ ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗಿದೆ ಸ್ನೇಹಿತರೆ. ಎರಡು ಸಾವಿರದ ಹದಿನಾರರ ಕೊನೆಯ ಸ್ಟ್ಯಾಂಡರ್ಡ್ ಸ್ಟೈಲ್ ವಿಶ್ವಕಪ್ ಕಬಡ್ಡಿ ಗುಜರಾತ್ ರಾಜ್ಯದ ಅಹಮದಾಬಾದ್ ನಗರದಲ್ಲಿ ನಡೆಯಿತು ಸ್ನೇಹಿತರೆ. ವಿಜೇತ ತಂಡ ಭಾರತ ಸ್ನೇಹಿತರೆ. ಗುಜರಾತಿನ ವಡೋದರಲ್ಲಿ ಭಾರತದ ಮೊದಲ ಬುಲೆಟ್ ರೈಲು ತರಬೇತಿ ಕೇಂದ್ರ ಅಸ್ತಿತ್ವಕ್ಕೆ ಬರಲಿದೆ ಸ್ನೇಹಿತರೆ. ಗುಜರಾತ್ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ವಿಬ್ರೆಂಟ್ ಗುಜರಾತ್ ಸ್ನೇಹಿತರೆ. ಅಭಿವೃದ್ಧಿ ಹೊಂದಿದ ಪೆಟ್ರೋಕೆಮಿಕಲ್ ಉದ್ಯಮವನ್ನು ಹೊಂದಿದ ಹೊಂದಿದ ವಲಯ ಗುಜರಾತ್ ಮಹಾರಾಷ್ಟ್ರ ವಲಯ ಸ್ನೇಹಿತರೆ. ಭಾರತದ ಅತಿ ದೊಡ್ಡ ಜಿಲ್ಲೆ ಕಾಚ್ ಜಿಲ್ಲೆ ಸ್ನೇಹಿತರೆ, ಅದು ಗುಜರಾತ್ನಲ್ಲಿದೆ. ಕಾಚ್ ಜಿಲ್ಲೆ ಇರುವ ರಾಜ್ಯ ಗುಜರಾತ್ ರಾಜ್ಯ ಸ್ನೇಹಿತರೆ. ಭಾರತದ ಏಕೈಕ ಡೈನೋಸರ್ ಪಾರ್ಕ್ ಇರುವ ರಾಜ್ಯ ಗುಜರಾತ್ ಸ್ನೇಹಿತರೆ. ಪೊಲೀಸರಿಗಾಗಿ ಪ್ಯಾಕೆಟ್ ಕಪ್ ಪ್ರಾಜೆಕ್ಟ್ ಎಂಬ ಡಿಜಿಟಲ್ ಪ್ಲಾಟ್ ಫಾರಂ ಆರಂಭಿಸಿದ ರಾಜ್ಯ ಗುಜರಾತ್ ಸ್ನೇಹಿತರೆ. ದೀವ ಮತ್ತು ದಮನ್ ಗುಜರಾತ್ಗೆ ಸಮೀಪವಿರುವ ಕೇಂದ್ರ ಕೇಂದ್ರಾಡಳಿತ ಪ್ರದೇಶಗಳಾಗಿ ಆಗಿವೆ ಸ್ನೇಹಿತರೆ. ಭಾರತದ ಏಕೈಕ ಕತ್ತೆಗಳ ಧಾಮ ಇರುವ ರಾಜ್ಯ ಗುಜರಾತ್ ಸ್ನೇಹಿತರೆ. ಭದ್ರಾ ಪೂರ್ಣಿಮಾ ಉತ್ಸವ ನಡೆಯುವ ರಾಜ್ಯ ಗುಜರಾತ್ ಸ್ನೇಹಿತರೆ. ಭೌತಿಕ ಸಂಶೋಧನಾ ಪ್ರಯೋಗಾಲಯ ಇರುವುದು ಅಹಮದಾಬಾದ್ ಫಿಸಿಕಲ್ ರಿಸರ್ಚ್ ಲ್ಯಾಬೊರೇಟರಿ ಸ್ನೇಹಿತರೆ, ಅದು ಗುಜರಾತ್ನಲ್ಲಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗುಜರಾತ್ ರಾಜ್ಯದ ಧೋಲಾವೀರ ಹರಪ್ಪ ನಗರ ಸ್ನೇಹಿತರೆ, ಇದು ರಾನ್ ಆಫ್ ಕಚ್ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ಭಾರತದ ನಲವತ್ತನೇ ಸ್ಥಳವಾಗಿದೆ ಸ್ನೇಹಿತರೆ. ಗುಜರಾತ್ ರಾಜ್ಯದಲ್ಲಿ ತಾಪಿ ತಪತಿ ನದಿಗೆ ಉಕೈ ಅಣೆಕಟ್ಟನ್ನು ಕಟ್ಟಲಾಗಿದೆ. ಗುಜರಾತ್ ರಾಜ್ಯದ ಅಹಮದಾಬಾದಿನಲ್ಲಿ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ನಡೆಸಲಾಗುವುದು ಸ್ನೇಹಿತರೆ. ಗುಜರಾತ್ ರಾಜ್ಯದ ಜಾಮನಗರ, ಜೂನಾಗಢ, ಖೇಡಾ ಮತ್ತು ಭಾವನಗರ ಇವು ಬಾಕ್ಸೈಟ್ ನಿಕ್ಷೇಪ ಹೊಂದಿರುವ ಸ್ಥಳಗಳಾಗಿವೆ. ಭಾರತದಲ್ಲಿ ಅತಿ ಹೆಚ್ಚು ಉಪ್ಪು ಉತ್ಪಾದಿಸುವ ರಾಜ್ಯ ಗುಜರಾತು. ಭಾರತದಲ್ಲಿ ಅತಿ ಹೆಚ್ಚು ನೆಲಗಡಲೆ ಉತ್ಪಾದಿಸುವ ರಾಜ್ಯ ಗುಜರಾತು. ಗುಜರಾತ್ ರಾಜ್ಯದ ಸಿಂಧೂ ನಾಗರಿಕತೆಯ ಪ್ರಸಿದ್ಧ ಹಡಗುಕಟ್ಟೆ ಬಂದರಾದ ಲೋಥಲನ್ನು ಎಸ್ ಆರ್ ರಾವ್ರವರು ಪತ್ತೆ ಹಚ್ಚಿದರು ಸ್ನೇಹಿತರೆ. ಗುಜರಾತ್ ರಾಜ್ಯದಲ್ಲಿ ಸಿಂಧೂ ನಾಗರಿಕತೆಯ ಪ್ರಸಿದ್ಧ ನಗರಗಳು ರಂಗಪುರ, ಸುರ್ಕೋಟೋದ, ಧೋಲಾವೀರ. ಗುಜರಾತ್ ರಾಜ್ಯದ ವಲ್ಲಭಿಯಲ್ಲಿ ಎರಡನೇ ಜೈನ ಸಮ್ಮೇಳನವು ದೇವೇಂದ್ರಿ ಕ್ಷೇಮನ ಅಧ್ಯಕ್ಷತೆಯಲ್ಲಿ ಕ್ರಿಸ್ತಶಕ ಐನೂರ ಹನ್ನೆರಡರಲ್ಲಿ ನಡೆಯಿತು ಸ್ನೇಹಿತರೆ. ಭಾರತೀಯ ವಾಯುಪಡೆಯ ನೈಋತ್ಯ
ಬ್ಯಾಡ, ಇಲ್ಲೇ ಕುತ್ಕೊಂಡು ಉಂಡ್ ಬಾ ಬಾ ಮತ್ತೆ.
ಏರ್ ಕಮಾಂಡರ್ ಇರುವುದು ಗುಜರಾತ್ ರಾಜ್ಯದ ಗಾಂಧಿನಗರ ಸ್ನೇಹಿತರೆ. ಗುಜರಾತ್ ರಾಜ್ಯದಲ್ಲಿ ಪೆಟ್ರೋಲಿಯಂ ಕಚ್ಚಾ ತೈಲ ಉತ್ಪಾದಿಸುವ ಸ್ಥಳಗಳು ಅಂಕಲೇಶ್ವರ, ಕ್ಯಾಂಬೆ, ಕಲೋಲ, ನೌಗಮ್ ಮತ್ತು ಮಯನ್ ಮೈಸನ್ ಸ್ನೇಹಿತರೆ. ಗುಜರಾತ್ ರಾಜ್ಯದ ಪೋರ್ಬಂದರಿನಿಂದ ಅಸ್ಸಾಂನ ಸಿಲ್ಚಾರ್ವರೆಗೆ ಪೂರ್ವ ಪಶ್ಚಿಮ ಕಾರಿಡಾರ್ ರಸ್ತೆ ಸಂಪರ್ಕಿಸುತ್ತದೆ ಸ್ನೇಹಿತರೆ. ಇದು ಭಾರತದ ಎರಡನೇ ಉದ್ದವಾದ ಹೆದ್ದಾರಿಯಾಗಿದೆ ಸ್ನೇಹಿತರೆ. ಗುಜರಾತ್ ರಾಜ್ಯದ ಹಜೀರಾ ಎಂಬಲ್ಲಿ E S L Essar Steel Limited ಎಂಬ ದೇಶದ ನಾಲ್ಕನೇ ಅತಿ ದೊಡ್ಡ ಖಾಸಗಿ ರಂಗದ ಉಕ್ಕು ಘಟಕವಿದೆ ಸ್ನೇಹಿತರೆ. ಗುಜರಾತ್ ರಾಜ್ಯದಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಒಡೆತನದಲ್ಲಿರುವ ಜಾನ ಜಾಮನಗರ ಆಯಿಲ್ ರಿಫೈನರಿ ತೈಲ ಶುದ್ಧೀಕರಣ ಘಟಕ ಸ್ನೇಹಿತರೆ. ಇವು ಇವು ವಿಶ್ವದ ಅತಿ ದೊಡ್ಡ ತೈಲ ಶುದ್ಧೀಕರಣ ಘಟಕವಾಗಿದೆ. ಗುಜರಾತ್ ರಾಜ್ಯದ ಜೂನಾಗಢ ದೇಶೀಯ ಸಂಸ್ಥಾನವನ್ನು ಹತ್ತೊಂಬತ್ತು ನಲವತ್ತೆಂಟು ಫೆಬ್ರವರಿ ಇಪ್ಪತ್ತರಂದು ಮತದಾನದ ಮೂಲಕ ಭಾರತದ ಒಕ್ಕೂಟಕ್ಕೆ ಸೇರಿಸಲಾಯಿತು ಸ್ನೇಹಿತರೆ. ಗುಜರಾತಿನ ಪ್ರಮುಖ ವ್ಯಕ್ತಿಗಳು ಅಂದರೆ ವಿಕ್ರಮ್ ಸಾರಾಭಾಯಿ, ಇಂದುಲಾಲ್ ಯಾಜ್ಞಿಕ್, ಮಹಾತ್ಮ ಗಾಂಧೀಜಿ, ಧೀರುಭಾಯ್ ಅಂಬಾನಿ, ಗುಲ್ಜಾರಿಲಾಲ್ ನಂದಾ, ಮೊರಾರ್ಜಿ ದೇಸಾಯಿ, ಸ್ವಾಮಿ ದಯಾನಂದ ಸರಸ್ವತಿ, ಜಮ್ಶೆಡ್ಜಿ ಟಾಟಾ ಸ್ನೇಹಿತರೆ, ಟಾಟಾ.
ನೆಗಡಿ ಆಗೈತೆ ಗುಳಿಗೆ.
ನೆಕ್ಸ್ಟ್ ಬಂದುಬಿಟ್ಟು ಹೊಸ ಒಂದು ಹೊಸ ನೂರು ರೂಪಾಯಿ ನೋಟಿನ ಮೇಲೆ ಗುಜರಾತಿನ ರಾಣಿ ಕಿ ವಾವ್ ಚಿತ್ರವಿದೆ ಸ್ನೇಹಿತರೆ, ಇದೇ ಆ ಚಿತ್ರ.
ನೆಗಡಿ ಗುಳಿಗೆ. ನೆಗಡಿ ಗುಳಿಗೆ ನುಂಗು ಸಂಜೆಕ.
Bank of Baroda, Vijaya bank ಮತ್ತು ದೇನಾ ಬ್ಯಾಂಕ್ ವಿಲೀನ ವಿಲೀನ ಆಗಿದ್ದಾವೆ ಸ್ನೇಹಿತರೆ. ಕೇಂದ್ರದ ಕಚೇರಿ ಗುಜರಾತಿನ ರಾಜ್ಯದ ವಡೋದರದಲ್ಲಿದೆ ಸ್ನೇಹಿತರೆ. ಇವು ಏಷ್ಯಾದ ಏಷ್ಯಾದ ಮೊದಲ export processing zone E P Z S U ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಗುಜರಾತ್ ರಾಜ್ಯದ ಕಾಂಡ್ಲಾದಲ್ಲಿ ಪ್ರಾರಂಭಿಸಲಾಯಿತು ಜ ಸ್ನೇಹಿತರೆ. ಅಲ್ಲಾವುದ್ದೀನ್ ಖಿಲ್ಜಿಯ ಗುಜರಾತ್ ಮೇಲೆ ದಾಳಿ ನಡೆಸಿದಾಗ ಆತನಿಗೆ ಮಲ್ಲಿಕಾಫರ್ ದೊರೆ ದೊರೆತನು ಸ್ನೇಹಿತರೆ. ಮಲ್ಲಿಕಾಫರನನ್ನು ಅಲ್ಲಾವುದ್ದೀನ್ ಖಿಲ್ಜಿಯು ಹಜಾರ್ ದಿನಾರ್ ಕೊಟ್ಟು ಹರಾಜಿನಲ್ಲಿ ಖರೀದಿಸಿದನು ಸ್ನೇಹಿತರೆ. ಇವನು ಹಜಾರ್ ದಿನಾರ್ ಅಂದರೆ ಎಷ್ಟಂತ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ ಪ್ಲೀಸ್ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಉತ್ತಮ ಆಡಳಿತ ಸೂಚ್ಯಂಕದಲ್ಲಿ ಗುಜರಾತ್ ರಾಜ್ಯ ಪ್ರಥಮ ಸ್ಥಾನದಲ್ಲಿದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಗೆ ಗುಜರಾತ್ ರಾಜ್ಯದ ಬಗ್ಗೆ ಸಂಪೂರ್ಣ ವಿವರಣೆ ನನಗೆ ತಿಳಿದಷ್ಟು ಮಟ್ಟಿಗೆ ತಿಳಿಸಿದ್ದೇನೆ ಸ್ನೇಹಿತರೆ. ಈಗ ಗುಜರಾತ್ ರಾಜ್ಯದ ಪ್ರಮುಖರಾದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಬಗ್ಗೆ ಕಿರು ಪರಿಚಯ ತಿಳ್ಕೊಳ್ಳೋಣ ಸ್ನೇಹಿತರೆ.